ಏನು 2-3 ದಿವಸದ ಹಿಂದೆ ಸನ್ಮಾನ್ಯ ವಿಶ್ವನಾಥ್ರವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧವಾಗಿ ಕೆಲವು ಮಾತುಗಳನ್ನಾಡಿದರು ಅಂತೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದಂಥದ್ದು. ಸನ್ಮಾನ್ಯ ವಿಶ್ವನಾಥ್ರವರು ಈ ಕರ್ನಾಟಕ ರಾಜ್ಯದ ಮತ್ತು ಮೈಸೂರು ಜಿಲ್ಲೆಯ ಹಿರಿಯರಿದ್ದಾರೆ. ಅವ್ರಿಗೆ ಗೌರವಯುತವಾಗಿ ನಾವು ಸಹ ತಮ್ಗೆ ಹೇಳೋದಾದ್ರೆ ಇಷ್ಟೇ, ಈ ಹೇಳಿಕೆಗಳು ಕೊಡ್ತಾ ಇದ್ದೀರಲ್ಲ ಅದನ್ನು ನಿಲ್ಲಿಸಬೇಕು. ತಾವು ಯಾಕೆ ಬುದ್ಧಿಭ್ರಮೆಯಾಗಿ ಹೇಳಿಕೆಗಳು ಕೊಡ್ತಾಯಿದ್ರು ಅಥವಾ ಮಾತನಾಡಬೇಕು ಅಂತ ಮಾತನಾಡ್ತಾಯಿದ್ರು ಗೊತ್ತಾಗ್ತಾ ಇಲ್ಲ. ಈ ರಾಜ್ಯದ ಉದ್ದಗಲಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಅಪಾರವಾಗಿದೆ. ಕುರುಬ ಸಮಾಜಕ್ಕೆ ಅವ್ರ ಕೊಡುಗೆ ಅಪಾರವಾಗಿದೆ. ಈ ಥರ ಎಲ್ಲ ಸಮಾಜಕ್ಕೂ ಸಹ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಅವ್ರ ವಿರುದ್ಧವಾಗಿ ಮಾತನಾಡೋದನ್ನ ತಾವು ನಿಲ್ಲಿಸಬೇಕು ಅಂತೇಳಿ ಮಾನ್ಯ ವಿಶ್ವನಾಥ್ ಅವ್ರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ. ಅದು ವಿಶ್ವನಾಥ್ ಅವ್ರಿಗೆ ಏನಾಗಿದೆ, ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಬೇಕಾದ್ರೆ ಅವ್ರ ಸ್ವಕ್ಷೇತ್ರ ಕೆ.ಆರ್. ನಗರ ಕ್ಷೇತ್ರದಲ್ಲಿ 2004ರಲ್ಲಿ ಸೋತಿದ್ರು, ಕಾಂಗ್ರೆಸ್ ಪಕ್ಷದಿಂದನೇ ಸೋತಿದ್ರು. ನಂತರ 2008ರಲ್ಲಿ ಮಂತಳಿ ಮಹಾದೇವ್ಗೆ ಟಿಕೆಟ್ ಕೊಡಬೇಕಂತ ಸಂದರ್ಭದಲ್ಲಿ ಇವರು ನನಗೆ ಇದೊಂದು ಬಾರಿ ಕೊಡಿ, ನಾನು ಕಡೆ ಚುನಾವಣೆ ಅಂದಾಗ ಆಗಲೂ ಸಹ ಟಿಕೆಟ್ ಕೊಟ್ಟರು, ಆಗಲೂ ಸಹ ಕೆ.ಆರ್. ನಗರ ಕ್ಷೇತ್ರದಲ್ಲಿ ಸೋತರು. 2009ರಲ್ಲಿ ಹೊಸ ಕ್ಷೇತ್ರ ಆಯಿತು, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರ ಹೊಸದಾಗಾದಂಥ ಕ್ಷೇತ್ರ ಅದು. ಅಂದರೆ ಕೊಡಗು ಇರಲಿಲ್ಲ, ಕೊಡಗು ಸೇರ್ಕತ್ತು. ಅವತ್ತು ಕೆ.ಆರ್. ನಗರ ಕ್ಷೇತ್ರ ಈ ಕ್ಷೇತ್ರಕ್ಕೆ ಇರಲಿಲ್ಲ, ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ. ಅವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವರಿಗೆ ಟಿಕೆಟ್ ಕೊಟ್ಟಂಥದ್ದು. ಸಿದ್ದರಾಮಯ್ಯ ಸಾಹೇಬ್ರ ಆಶೀರ್ವಾದದಿಂದ ಇವರು ಪಾರ್ಲಿಮೆಂಟ್ ಸದಸ್ಯರಾದಂಥದ್ದು. ಅದನ್ನು ವಿಶ್ವನಾಥ್ ಅವರು ಮರಿಬಾರ್ದು, ಅವ್ರು ಇರೋ ತನಕ ಮರೆಯಂಗಿಲ್ಲ. ಯಾಕೆಂದರೆ ಅವತ್ತು ನಾವೆಲ್ಲ ಅವ್ರ ಸ್ವಂತ ಕ್ಷೇತ್ರ ಅವ್ರು ಎಲ್ಲಿ ಪ್ರತಿನಿಧಿಸ್ತಿದ್ರು ಆ ಕ್ಷೇತ್ರದ ಮತದಾರರು ಇರಲಿಲ್ಲ, ಹೊಸ ಕ್ಷೇತ್ರ ಅವ್ರಿಗೆ ನಮ್ಗಳಿಗೇನು ಸಹ ಅವ್ರ ಸಹಾಯ ಇಲ್ಲ. ನಾವೆಲ್ಲ ನಿಂತು ಸಿದ್ದರಾಮಯ್ಯ ಸಾಹೇಬ್ರ ಹೆಸರಿಗೋಸ್ಕರ ಅವ್ರನ್ನ ಗೆಲ್ಲಿಸ್ತಂಥದ್ದು. ಎಲ್ಲ ಸಮಾಜದವರು ಸಹ ಅವರತ್ತು ವಿಶ್ವನಾಥ್ ಅವರು ಕೈ ಹಿಡಿದ್ರು, ಪಾರ್ಲಿಮೆಂಟ್ ಸದಸ್ಯರು ಮಾಡಿದ್ರು. ಅವ್ರ ಮಾತಿನ ಚಾಳಿಯಿಂದ 2014ರಲ್ಲಿ ಸೋತಂಥದ್ದು. ಅದನ್ನು ವಿಶ್ವನಾಥ್ ಅವರು ಮನಗಂಡಬೇಕು. ಜೊತೆಗೆ ನಾನು ಹೇಳೋದಿಷ್ಟೇ, ತಾವೇ ಹೇಳಿದ್ರಿ, ಎಸ್.ಎಂ. ಕೃಷ್ಣ ಅವರು ಸೋನಿಯಾ ಗಾಂಧಿ ಅವ್ರಿಗೆ ಹೇಳ್ತಾಯಿದ್ರು ಸಿದ್ದರಾಮಯ್ಯನವರು ಅನ್ಪಾಲಿಶ್ಡ್ ಡೈಮಂಡ್ ಅಂತ. ಎಲ್ಲೋಯ್ತದು? ನೀವೇ ಹೇಳಿದ್ರಿ, ಮಾಧ್ಯಮದ ಮುಂದೆ ಹೇಳಿದ್ರಿ, ವೇದಿಕೆಗಳಲ್ಲಿ ಹೇಳಿದ್ರಿ. ಮೊನ್ನೆ ಒಂದು ಸಮಾಜದ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲಿ ಸುಮಾರು 5,000 ರಿಂದ 10,000 ಜನ ಸೇರಿದರು. ವೇದಿಕೆಯಿಂದ ಸಿದ್ದರಾಮಯ್ಯ ಸಾಹೇಬರು ವೇದಿಕೆಯಿಂದ ಹೊರಡ್ಬೇಕಾರೆ ಇಡೀ ಸಮಾಜದ ಸಭಿಕರೆಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಹಿಂದೆ ಹೋದರು. ನಿಮ್ಮ ಹಿಂದೆ ನಿಮ್ಮ ಗನ್ಮ್ಯಾನು ಸಹ ಬರಲಿಲ್ವಲ್ಲ ಸ್ವಾಮಿ, ಗನ್ಮ್ಯಾನು ಇಲ್ವಲ್ಲ. ಇಡೀ ಸಮಾಜ ಸಿದ್ದರಾಮಯ್ಯನವ್ರ ಹಿಂದೆ ಇದೆ, ನಿಮ್ಮ ಹಿಂದೆ ಯಾರಿದ್ದಾರೆ? ನಿಮ್ಮ ಕೊಡುಗೆ ಏನು?
ರಾಜ್ಯದಲ್ಲಿ ಕುರುಬರ ಕೊಡುಗೆ ಏನು, ಹಿಂದುಳಿದವ್ರ ಕೊಡುಗೆ ಏನು? ನೀವು 2-3 ಬಾರಿ ಮಂತ್ರಿ ಆಗಿದ್ರಿ, ಉಸ್ತುವಾರಿ ಮಂತ್ರಿ ಆಗಿದ್ರಿ, ಸುಮಾರು ಇಲಾಖೆ ಮಂತ್ರಿಗಳಾಗಿದ್ರಿ, ನಿಮ್ಮ ಕೊಡುಗೆ ಏನಿದೆ? ಹಾಗಾಗಿ ವಿಶ್ವನಾಥ್ ಅವ್ರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ, ದಯವಿಟ್ಟು ತಾವು ಮಾತನಾಡೋದನ್ನ ನಿಲ್ಲಿಸ್ಬೇಕು. ಈಗೇನು ನಿನ್ನೆ ಮೊನ್ನೆ ಮಾತಾಡಿದ್ರಿ, ಆ ಮಾತನ್ನ ದಾಟಿ ಏನಿದೆ ಅದನ್ನು ಹಿಂತಗೋಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬಹಿರಂಗ ಕ್ಷಮೆ ಕೇಳಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾರೆ. ಒಂದು ಇದನ್ನು ಕೇಳಿದೆ ನಾವು ಊಸರವಳ್ಳಿ ಅಂತ, ಹಂಗೆ ಸಮಯಕ್ಕೆ ತಕ್ಕಾಗಿ ಇವ್ರದ್ದೇನೋ ಒಂದು ಕೆಲಸ ಕೇಳ್ಕೊಂಡು ಹೋಗ್ತಾರೆ, ಆ ಕೆಲಸ ಆಗಲ್ಲ ಅಂದರೆ ಅವ್ರ ವಿರುದ್ಧವಾಗಿ ಮಾತಾಡೋದು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ರಿಗೆ ಅಲ್ಲ, ಯಾರಿಗಾದ್ರೂ ಅಷ್ಟೇ. ದೇವೇಗೌಡರಿಗೆ ಮಾತಾಡ್ತಾಯಿದ್ರು, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮಾತಾಡ್ತಾಯಿದ್ರು, ಯಡಿಯೂರಪ್ಪನವ್ರಿಗೆ ಮಾತಾಡ್ತಾಯಿದ್ರು. ಒಂದು ಕಾಲದಲ್ಲಿ ಬಂದು ಇನ್ನೊಂದು ವೇದಿಕೆಯಲ್ಲಿ ಅದೇ ಅವ್ರನ್ನ ಸರಿ ಅಂತಾರೆ. ಅಂಥ ಚಾಳಿ ಇರೋ ಅಂಥ ವಿಶ್ವನಾಥ್ ಅವರು, ಅವ್ರಿಗೆ ವಯಸ್ಸಾಗಿದೆ, ಈಗಲಾದರೂ ರಾಜಕಾರಣ ನಿವೃತ್ತಿ ತಗೊಂಡು ಮನೇಲಿ ಕೂತ್ಕೊಳ್ಳೋದು ಒಳ್ಳೆ ಸೂಕ್ತ ಅಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ.
Nandini, Bharath News TV, Mysore.